ಹಲೋ ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು Roopa R.B family YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ದಾಸವಾಳ ಗಿಡಕ್ಕೆ ಯಾವ ಥರ ಔಷಧಿ ಹಾಕಬೇಕು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ನಿಮ್ಮ ಮನೆಯಲ್ಲೂ ದಾಸವಾಳ ಗಿಡ ನೀವು ಪಾಟಲ್ಲಿ ಇಟ್ಕೊಂಡಿದ್ರೆ ಇಲ್ಲ ನೆಲದಲ್ಲೇ ಹಾಕ್ಕೊಂಡಿದ್ರೆ ಅದನ್ನು ಯಾವ ಥರ ಅದಕ್ಕೆ ಹುಳ ಹಿಡಿಯುತ್ತಲ್ವ, ವೈಟ್ ಕಲರು, ಆ ವೈಟ್ ಕಲರ್ ಹುಳ ಹಿಡಿಯೋದಕ್ಕೆ ಯಾವ ಥರ ಔಷಧಿ ಹಾಕಬೇಕು ಅಂತ ಮನೆಯಲ್ಲೇ 1 ರೂಪಾಯಿ ಖರ್ಚಿಲ್ದೇ ನೀವು ಮನೆಯಲ್ಲೇ ಹಾಕೋಬೋದು. ನೋಡಿ, ಈ ಥರ ಅದು ವೈಟ್ ವೈಟ್ ಎಲ್ಲ ಹುಳ ಹಿಡ್ಕೊಂತು ಅಂದರೆ ಅದು ನಿಮಗೆ ಇದು ಮಾಡೋಕ್ಕೆ ಆಗಲ್ಲ, ಹೂ ಬಿಡೋಕ್ಕೆ ಅದು ಆಗಲ್ಲ. ಅದಕ್ಕೋಸ್ಕರ ಅದಕ್ಕೆ ಯಾವ ಥರ ಮನೆಯಲ್ಲೇ ನೀವು ಅದಕ್ಕೆ ಔಷಧಿ ರೆಡಿ ಮಾಡಿಕೊಂಡು ಹಾಕ್ಬೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಕೊನೆಯವರೆಗೂ ನೋಡಿ ವಿಡಿಯೋನ, ನಿಮಗೆ ಅರ್ಥ ಆಗುತ್ತೆ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ನಿಮಗೆ ಯೂಸ್ ಆಗೋ ವಿಡಿಯೋಸೇ ನಾನು ಕೊಡ್ತಾ ಇರ್ತೀನಿ ಅಂತ ಹೇಳ್ತೀನಿ. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ನೋಡಿ, ಮನೆಯಲ್ಲಿ ಅಕ್ಕಿ ಹಿಟ್ಟಿರುತ್ತಲ್ವ, ಆ ಅಕ್ಕಿ ಹಿಟ್ಟಿಂದೇ ನೀವು ಈ ಥರ ಗಂಜಿ ಥರ ಮಾಡ್ಕೊಂಬಿಡಿ. ಅದಕ್ಕೇನೂ ಹಾಕಬಾರ್ದು, ಉಪ್ಪು ಗಿಪ್ಪು ಏನೂ ಹಾಕಬಾರ್ದು, ಉಪ್ಪಾಗಲಿ ಬೇರೆ ಏನಾಗಲಿ ಯಾವುದು ಹಾಕ್ದಂಗೆ ಬರೀ ಗಂಜಿ ಅಷ್ಟೇ ನೀರಿಟ್ಕೊಂಡು ಅದಕ್ಕೆ ಹಿಟ್ಟು ಕಲಿಸ್ಬಿಟ್ಟು ಅದಕ್ಕೆ ಹಾಕಿ ಅದನ್ನು ಗಂಜಿ ಥರ ಈ ಮೆಥಡಲ್ಲೇ ಇರಬೇಕು. ಇದಕ್ಕಿಂತ ಒಂಚೂರು ಗಟ್ಟಿ ಆದ್ರೂ ಓಕೆ. ಈ ಥರ ಇರೋದನ್ನು ಗಂಜಿನ ಎಲ್ಲ ಕಡೆಯೂ ಅದಕ್ಕೆ ಗಿಡಕ್ಕೆ ಹಚ್ಬಿಡಿ. ಆ ಗಿಡಕ್ಕೆ ನೀವು ಹಚ್ಚಿರೋದು ಗಂಜಿ ನಿಂತ್ಕೋಬೇಕು, ಆ ಥರ ಮಾಡಿ. ಇದೊಂದು ಸ್ವಲ್ಪ ತೆಳುವಾಯಿತು, ನಿಂತ್ಕೊಳ್ಳುತ್ತೆ, ಆ ಥರ ಹಾಕಿ. ಈ ಥರ ನೋಡಿ, ಈ ಥರ ಅದ್ರ ಗಂಜಿ ನೀವು ಈ ಥರ ನೀವು ಹಾಕಿದರೆ ಅದೇನಾಗುತ್ತೆ ಅಂದರೆ ನಿಮಗೆ ಅದು ಹುಳ ಎಲ್ಲ ಬಿಟ್ಕೊಳ್ತದೆ. ಅದು ಹುಳ ಇರುತ್ತಲ್ವ, ಅದಕ್ಕೆ ಆ ಗಿಡಕ್ಕೆ ಅದೆಲ್ಲ ಸತ್ತೋಗುತ್ತೆ. ಅದು ಸತ್ತೋಗಿ ಅದು ಗಟ್ಟಿಯಾಗಿ ಬರುತ್ತೆ ನೋಡಿ. ಆ ಎಲೆಗೂ ನೀವು ಹಾಕ್ಬಿಡಿ, ಎಲೆಗೆ ಮತ್ತು ಇದಕ್ಕೆಲ್ಲ ಯಾವ ಕೆಮಿಕಲ್ಲು ತಂದು ಹಾಕಬೇಕು ಹೊಡಿಬೇಕು ಅಂತ ಯಾವುದೂ ಇಲ್ಲ. ಈ ಥರ ಗಂಜಿ ಮಾಡಿ ಹಾಕಿ. ದಾಸವಾಳ ಗಿಡಕ್ಕೆ ಅಂತ ಅಷ್ಟೇ ಅಲ್ಲ, ಯಾವೆಲ್ಲ ಗಿಡಕ್ಕೆ ನಿಮಗೆ ಈ ಥರ ಹುಳ ಬಂದಿದೆ ಆ ಗಿಡಕ್ಕೆಲ್ಲನೂ ಇದು ಹಾಕಿ. ಇಲ್ಲ ಅಂದರೆ ಅದು ಗಿಡನೇ ಹಾಳು ಮಾಡಿಬಿಡುತ್ತೆ. ಒಂದು ಇರುವೆ ಆ ಥರ ಮಾಡುತ್ತೆ. ಅದು ಇರುವೆ ಇರುತ್ತಲ್ವ, ಇರುವೆ ಗಿಡದ ಕೆಳಗಡೆ ಎಲ್ಲ ಕೂತ್ಕೊಂಡು, ಎಲೆ ಕೆಳಗಡೆ ಎಲ್ಲ ಕೂತ್ಕೊಂಡು ಅದು ವೈಟ್ ವೈಟ್ ಹುಳ ಥರ ಬರುತ್ತೆ ನೋಡಿ. ಈ ಥರ ನೋಡಿ, ಅದು ಎಷ್ಟು ಅಂತ ಕೈಲಿ ತೆಗಿಯೋಕ್ಕಾಗತ್ತೆ. ನೀವು ಈ ಥರ ಮಾಡಿ ಅದು ಒಂದು ವಾರ ಆದಮೇಲೆ ಹೋಗುತ್ತೆ. ಈ ಬಿಸಿಲು ಟೈಮಲ್ಲಿ ಇದು ಜಾಸ್ತಿ ಬರೋದು ಹುಳ. ಆವಾಗೇ ನೀವು ಗಿಡಗಳ್ನ ನೋಡ್ಕೋಬೇಕು, ಡೈಲಿ ನೀರು ಹಾಕಬೇಕು. ಪಾಟಿಗೆ ನೀವು ಗಿಡ ಹಾಕ್ತೀನಿ ಅಂದರೆ daily one time night daily one time ನೀರು ಹಾಕಬೇಕು ಪಾಟಲ್ಲಿ ಗಿಡ ಇಟ್ಕೊಂಡ್ರೆ. ಇಲ್ಲ ನೆಲದಲ್ಲಿ ಗಿಡ ಇಟ್ಕೋತೀನಿ ಅಂದರೆ 2 ದಿವ್ಸಕ್ಕೆ ಒಂದು ಸತಿ ನೀರು ಹಾಕಿದ್ರೂ ಓಕೆ. ಆದರೆ ಬೇಸಿಗೆ ಟೈಮಲ್ಲಿ ಪಾಟಲ್ಲಿ ನೀವು ಟೆರೆಸ್ ಮೇಲಾಗಲಿ ಇಲ್ಲ ಬಾಲ್ಕನಿಯಲ್ಲಾಗಲಿ ಇಟ್ಕೊಂಡಿದ್ರೆ ಡೈಲಿ ಒನ್ ಟೈಮ್ ಫಿಕ್ಸ್ ಮಾಡ್ಕೊಂಬಿಡಿ ನೀರು ಹಾಕೋಕ್ಕೆ. ಈ ಥರ ಗಂಜಿ ಮಿಕ್ಕಿರೋದನ್ನು ಒಂಚೂರು ಅದು ಗಿಡದ ಬಡ್ಡಿ ಕೆಳಗಡೆ ಒಂಚೂರು ಹಾಕಿ, ಮತ್ತೆ ಇರುವೆ ಹತ್ಕೊಳ್ಳಲ್ಲ ಮೇಲೆ. ಈ ಥರ ಹಾಕಿದಾದಮೇಲೆ ಅದು ನಿಮಗೆ ಗೊತ್ತಾಗುತ್ತೆ. ಅದೊಂದು 3-4 ದಿವಸಕ್ಕೆ ಅದೆಲ್ಲ ಒಣಗಿ ಎಲೆ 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 ಅದು ಪದ್ರ ಪದರಾಗಿ ಬಿಟ್ಕೊಳ್ಳುತ್ತೆ. ಅದು ನಿಮಗೆ ಅದು ಹುಳು ಸಮೇತನೇ ಬಂದ್ಬಿಡುತ್ತೆ ಅದು. ಆಮೇಲೆ ಗಿಡ ಚೆನ್ನಾಗಿ ಚಿಗುರಿ ಹೂ ಬಿಡುತ್ತೆ ನಿಮಗೆ. ಮನೆಯಲ್ಲಿರುವ ಅಕ್ಕಿ ಹಿಟ್ಟಿಂದನೇ ಮಾಡಬೇಕು. ನಾನು ಬೇರೆ ಯಾವ ಹಿಟ್ಟು ಇದು ಮಾಡಿ ಟ್ರೈ ಮಾಡಿಲ್ಲ, ಅಕ್ಕಿ ಹಿಟ್ಟೇ ಬೆಸ್ಟು. ಅಕ್ಕಿ ಹಿಟ್ಟಿಂದನೇ ನೀವು ಮಾಡ್ಕೊಳ್ಳಿ. ನೋಡಿ ಗಿಡ ಎಷ್ಟು ಚೆನ್ನಾಗಿ ಆಮೇಲೆ ಬೆಳೆದು ಹೂವು ಬಿಡುತ್ತೆ ಅಂತ. ಈ ಥರ ಬೆಳೀತೈತೆ, ಚಿಗುರ್ತೈತೆ ಅದು ಹೂವು. ಗಿಡ ಚಿಗುತಾದ್ಮೇಲೆ ಅದು ನಿಮಗೆ ಚೆನ್ನಾಗಿ ಹೂವು ಬಿಡುತ್ತೆ. ನೀವು ಪಾಟಲ್ಲಿ ಈ ಥರ ಇಟ್ಕೊಂಡಿದ್ರೆ ನೀವು ಈ ಥರ ಮಾಡಿ, ನೀವು ಒನ್ ಟೈಮ್ ಮಾಡಿ ನೋಡಿ, ಒನ್ ಟೈಮ್ಗೆ ಸರಿ ಹೋಗುತ್ತೆ. ಇಲ್ಲ ಸರಿ ಹೋಗಲಿಲ್ಲ, ಹುಳ ಹೋಗಲಿಲ್ಲ, ಮತ್ತೆ ಬರ್ತಾ ಇದೆ ಅಂದರೆ ಮತ್ತೆ ಮತ್ತೆ ಮಾಡಿ. ಅದು ಎಷ್ಟು ಸತ ಮಾಡಿದರೂ ಏನು ಅದಕ್ಕೆ ಗಿಡಕ್ಕೆ ತೊಂದರೆ ಆಗಲ್ಲ. ಅದು ಅಕ್ಕಿ ಹಿಟ್ಟು ಇನ್ನೂ ಒಳ್ಳೆಯದೇನೆ ಗಿಡಕ್ಕೆ. ನೀವು ವಾರಕ್ಕೆ ಒಂದು ಸತಿ ಮಾಡಿದರೂ ಅದು ಹುಳ ಹೋಗುವವರೆಗೂ ಮಾಡಿದರೂ ಗಿಡಕ್ಕೇನು ಎಫೆಕ್ಟ್ ಆಗಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಯೂಸ್ ಆಗೋ ವಿಡಿಯೋಸೇ ನಾನು ನಿಮಗೆ ಕೊಡ್ತಾ ಇರ್ತೀನಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends.